ಮೇಡಮ್, ಅಂದರೆ ನೀವು ಇದನ್ನೆಲ್ಲ ಹೇಳ್ಕೊಡ್ತಾ ಇರೋದು ನೋಡಿದ್ರೆ ಮ್ಯಾಥಮೆಟಿಕ್ಸ್ ಎಷ್ಟು ಈಸಿ ಅಂತ ನನಗೆ ಅನ್ನಿಸ್ತಾ ಇದೆ. ಅಂದರೆ ಯೂಶಲಿ ದೊಡ್ಡವ್ರಾಗ್ತಾ ಆಗ್ತಾ ನಮಗೂ ಮ್ಯಾಥ್ಸ್ ತುಂಬ ಕಷ್ಟ ಆಗ್ಬಿಟ್ಟಿರುತ್ತೆ, ಅಂಥದ್ರಲ್ಲಿ ಈ ಥರ ಎಕ್ಸಾಂಪಲ್ಸ್ ಕೊಟ್ಟರೆ ತುಂಬ ಈಸಿ ಅಂತ. ಇನ್ನು ನೀವೇನೋ ಒಂದು ಕ್ಯೂಬ್ಸ್ ಇಟ್ಕೊಂಡಿದ್ದೀರಾ ಗ್ರೀನ್ ಆ್ಯಂಡ್ ಕ್ರೀಮ್ ಕಲರ್ದು, ಅದು ಸ್ವಲ್ಪ ಡಿಫ್ರೆಂಟಾಗಿ ಅನ್ನಿಸ್ತಾ ಇದೆ. ಅದರಲ್ಲಿ ಏನು ಹೇಳ್ಕೊಡ್ತಾ ಇದ್ದೀರಾ ಇವಾಗ?
ಓಕೆ, ಅದು ಮಕ್ಕಳು ತುಂಬ ಚೆನ್ನಾಗಿ ಗೊತ್ತಿದೆ, ಇದನ್ನು ಸ್ನೇಕ್ ಕ್ಯೂಬ್ ಅಂತ ಹೇಳ್ತಾರೆ.
ಹಾಂ
ಸೊ ಸ್ನೇಕ್ ಕ್ಯೂಬ್ ಅಂತ ಹೇಳಿದಾಗ ಇದನ್ನು ಬಿಡಿಸ್ಬಿಟ್ಟು ಸಾಲ್ವ್ ಮಾಡೋದನ್ನು ಕಲಿತಾರೆ.
ಹಾಂ
ಅದನ್ನೇ ಇಟ್ಕೊಂಡು ನಾವು ಇನ್ನೆಷ್ಟೋ ಮ್ಯಾಥ್ ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವತ್ತೀಗ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋಣ. ಅರ್ಜುನ್ ಆ್ಯಂಡ್ ಕಾರ್ತಿಕ್, ಇಲ್ಲಿಗ ನಾನು ಇಷ್ಟು ಕ್ಯೂಬ್ಸನ್ನು ಇಟ್ಟಿದ್ದೀನಿ. ಒಟ್ಟು ಎಷ್ಟು ಕ್ಯೂಬ್ಸ್ ಇದೆ?
ಒಂಬತ್ತು.
ಒಂಬತ್ತು ಕ್ಯೂಬ್ಸ್ಗಳು ನಿಮಗೆ ಕಾಣಿಸ್ತಾ ಇದೆ. ಈಗ ಇವೆಲ್ಲವೂ ಕೂಡ ಒಂದೊಂದು ಕ್ಯೂಬಿನ ಶೇಪ್ ಯಾವುದು? ಈ ಕ್ಯೂಬಿನ ಈ ಶೇಪ್ ಸರ್ಫೇಸನ್ನು ತಗೊಂಡ್ರೆ ಇವೆಲ್ಲ ಯಾವ ಶೇಪ್ ಇರುತ್ತೆ? ಸ್ಕ್ವೇರ್ ಶೇಪ್ ಇರುತ್ತೆ. ಈಗ ನಾನೇನು ಮಾಡ್ತೀನಿ, ಇದೆರಡನ್ನು ಇದಿಷ್ಟನ್ನು ಬಿಟ್ಟು ಬರೀ ನಾಲ್ಕು ನಾಲ್ಕೇ ಕ್ಯೂಬನ್ನು ತಗೊಳ್ತೀನಿ. ಈ ನಾಲ್ಕು ಕ್ಯೂಬನ್ನು ನೀವು ತಗೊಂಡಾಗ ನನಗೇನು ಈಕ್ವಲ್ ಸೈಜಿನ ಸ್ಕ್ವೇರ್ ಇರಬೇಕು ಅಂತ ಇಲ್ಲ, ಡಿಫ್ರೆಂಟ್ ಸೈಜಿನ ಸ್ಕ್ವೇರ್ ಇದ್ದರೂ ಕೂಡ ಪರವಾಗಿಲ್ಲ. ಹಾಗಿದಾಗ ಎಷ್ಟು ಸ್ಕ್ವೇರ್ಸ್ ನಿಮಗೆ ಕಾಣಿಸ್ತಿದೆ?
ನಾಲ್ಕು.
ನಾಲ್ಕು. ನಾಲ್ಕೇ ಸ್ಕ್ವೇರ್ ಕಾಣಿಸ್ತಿದೆಯಾ? ಆದರೆ ಏನಾದರೂ ಒಂದು ಎಕ್ಸ್ಟ್ರಾ ಕಾಣಿಸ್ತಾ ಇದೆಯಾ? ಯೋಚನೆ ಮಾಡ್ತಾ ಹೋಗ್ಬೇಕು. ಈಗ ಎಷ್ಟು ಸ್ಕ್ವೇರ್ಸ್ ಕಾಣಿಸ್ತಿದೆ? ಓಕೆ, ನಾಲ್ಕು ಅಂದರೆ ಇದು ಒಂದು, ಎರಡು, ಮೂರು, ಹಾಗೆ ಇದು ನಾಲ್ಕು ಸ್ಕ್ವೇರ್.
ನಾಲ್ಕು.
ಆದರೆ ಈ ಹೊರಗಿನದೊಂದು ಕೂಡ ಸ್ಕ್ವೇರೇ ಅಲ್ಲ. ಇದನ್ನು ನಾನು ಹೀಗಿಟ್ಟಾಗ ಒಂದು ದೊಡ್ಡ ಸ್ಕ್ವೇರ್ ಕೂಡ ಆಗುತ್ತೆ. ಅಂದರೆ ಈ ಫಿಗರಲ್ಲಿ ಏನು ಕಾಣಿಸ್ತಾ ಇದೆ?
ಐದು.
ಟೋಟಲ್ ಐದು ಸ್ಕ್ವೇರ್ ಇರುತ್ತೆ.
ಐದು.
ಇದನ್ನು ನಾವೇನು ಮಾಡೋಣ, ಈಗ ಮತ್ತೆ ಒಂದು ಕ್ಯೂಬನ್ನು ಇಡ್ತಾ ಹೋಗೋಣ. ಓಕೆ, ಎಷ್ಟು ಕ್ಯೂಬನ್ನು ಇಟ್ಟಾಗ ನಮಗೆ ಎಷ್ಟಾಯಿತು? ಟೋಟಲ್ ಎಷ್ಟು ಕ್ಯೂಬ್ ಆಗಿದೆ?
ಹತ್ತು.
ಎಷ್ಟು ಕ್ಯೂಬ್ ಆಗಿದೆ?
ಹತ್ತು.
ಕ್ಯೂಬ್ ಎಷ್ಟಿದೆ?
ಒಂಬತ್ತು.
ಒಂಬತ್ತು ಕ್ಯೂಬ್ ಇದೆ. ಸೊ ಹಾಗಿದ್ರೆ ಎಷ್ಟು ಸ್ಕ್ವೇರ್ಸ್ಗಳು ಇದೆ ಅಂತ ನೋಡಿದಾಗ one two three four four. ಈಗ ನಿನಗೆ ಗೊತ್ತಾಗ್ಬಿಟ್ಟಿದೆ, ಓ ದೊಡ್ಡ ಸ್ಕ್ವೇರ್ ಒಂದು ತೊಗೊಬೇಕು. ಸೊ ನೈನ್ ಸ್ಮಾಲ್ ಸ್ಮಾಲ್ ಸ್ಕ್ವೇರ್ಸ್ಗಳು ಇದೆ. ಹಾಗೆ ಒಂದು ನೆಕ್ಸ್ಟ್ ಸ್ಕ್ವೇರ್ ಅಂತ ಹೇಳಿದ್ರೆ ಹತ್ತು. ಅಷ್ಟೇನಾ ಇಲ್ಲಿ? ಅಲ್ಲ. ಸೊ ನಾನು ಹೇಳಿದ್ದೆ ನೀವು ಯೋಚನೆ ಮಾಡ್ತಾ ಹೋಗಬೇಕು. ಕಾರ್ತಿಕ್ ಇಲ್ಲಿ ನೋಡ್ತಾ ಹೋಗು. ಈಗ ಏನು ಕಾಣಿಸುತ್ತೆ? ನಾನು ನೋಡ್ ಇದನ್ನು ತೆಗೆದ್ರೆ, ಇದಿಷ್ಟು ತೆಗೆದ್ರೆ ಇದು ಕೂಡ ಒಂದು ಸ್ಕ್ವೇರೇ ತಾನೆ?
ಹಾಂ.
ಆಯಿತಾ? ಎಷ್ಟಾಯ್ತು ಹಾಗಿದ್ರೆ? ಒಂಬ ನಿಮಗೆ ಆಲ್ರೆಡಿ ಹತ್ತು ಸಿಕ್ಕಿದೆ ಅಲ್ವಾ? ಈಗ ಒಂದು ಸಿಕ್ತು ಎಕ್ಸ್ಟ್ರಾ, ಹಾಂ ಹನ್ನೊಂದಾಯಿತು. ಈಗ ನಾನೇನು ಮಾಡ್ತೀನಿ, ಇದೆರಡನ್ನು ಬಿಟ್ಟು ಇದೆರಡಿಟ್ಟರೆ ಸ್ಕ್ವೇರೇ ಅಲ್ವಾ? ಹಾಂ ಹನ್ನೆರಡು.
ಹನ್ನೆರಡು.
ನಾವೇನು ಮಾಡೋಣ, ಹೀಗೆ ಇತ್ತಲ್ವಾ ಫಸ್ಟಿಂದೆ, ನಾನೇನು ಮಾಡ್ತೀನಿ, ಈ ಟಾಪ್ ಲೇಯರನ್ನು ತೆಗೆದು ಇದನ್ನು ತೆಗೆದು ಎಷ್ಟು ಸ್ಕ್ವೇರ್ ಆಯಿತು? ಹದಿಮೂರು.
ಹದಿಮೂರು.
ಸೊ ಇನ್ನೇನು ಮಾಡಬಹುದು ನಾನು? ಸೊ ನನಗೆ ಇನ್ನೂ ಒಂದು ಸ್ಕ್ವೇರ್ ಸಿಕ್ತು. ಈಗ ನಾನು ಹೀಗೆ ಇಟ್ಕೊಂಡಾಗ ಈ ಕ್ವಶನ್ ನಾವು ಮತ್ತೆ ಅನಾಲಿಸಿಸ್ ಮಾಡೋಣ. ನಮಗೆ ಏನಾಗಿದೆ, ಒಂದು ಬಿಗ್ ಸ್ಕ್ವೇರ್ ಅಲ್ವಾ, ಆಮೇಲೆ ಸ್ಮಾಲ್ ಸ್ಮಾಲ್ ಎಷ್ಟು?
ಒಂಬತ್ತು.
ಒಂಬತ್ತು. ಓಕೆ, ಆಮೇಲೆ ನಾವು ಹೀಗೆ ಹೀಗೆ ನಾಲ್ಕನೇ ನಾಲ್ಕು ಅಂದರೆ ಟೂ ಬೈ ಟೂ ಅನ್ನು ತಗೊಂಡಾಗ ನಮಗೆ ನಾಲ್ಕು ಸ್ಕ್ವೇರ್ಗಳು ಸಿಕ್ತು. ಟೋಟಲ್ ಎಷ್ಟು ಸ್ಕ್ವೇರ್ ಆಯಿತು? Nine plus four plus one ಎಷ್ಟಾಯಿತು?
ಫೋರ್ಟೀನ್ ಸ್ಕ್ವೇರ್ಸ್ ಆಯಿತು ಅಲ್ವಾ? ಈಗ ನಾವೇನು ಮಾಡೋಣ, ಇನ್ನೂ ಎಕ್ಸ್ಟ್ರಾ ತಗೊಂಡಾಗ ಏನಾಗಬಹುದು? ಈಗ ನಾನು ಇಲ್ಲಿ ಇದನ್ನು ಇನ್ನೂ ಎರಡು ಇಡ್ತೀನಿ. ಓಕೆ, ಸೊ ಇನ್ನು ಈ ಕಡೆಗೆ ಇಡ್ತೀನಿ, ಇಲ್ಲೊಂದು ಇಡ್ತೀನಿ. ಓಕೆ, ಒಂದು ನಮ್ಮ ಹತ್ರ ಕಡಿಮೆ ಇದೆ ಅಂತ ಅಂದ್ಕೊಳ್ಳೋಣ. ಅದಿಲ್ಲ ಅಂದ್ರೂ ನಾವು ವಿಶುವಲೈಸ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಹೋಗಬೇಕು. ಸೊ ನಮಗೆ ಟೋಟಲ್ ಈಗ ಎಷ್ಟು ಸ್ಕ್ವೇರ್ಸ್ ಆಗುತ್ತೆ? ಇಮ್ಯಾಜಿನ್ ಇಲ್ಲಿ ಎರಡು ಸ್ಕ್ವೇರ್ ಇದೆ ಅಂತ ನಾವು ಅಂದ್ಕೊಂಡ್ರೆ ಎಷ್ಟು ಸ್ಕ್ವೇರ್ ಆಗುತ್ತೆ? ಆನ್ಸರ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಲ್ವಾ? ಹದಿನಾರು ಸ್ಮಾಲ್ ಸ್ಮಾಲ್ ಸ್ಕ್ವೇರ್ ನಿಮಗೆ ಇದೆ. ಅದರ ಜೊತೆಗೆ ಇನ್ನೇನಿದೆ ನಮ್ಮ ಹತ್ರ?
ಇನ್ನೂ ಒಂದು ದೊಡ್ಡ ಸ್ಕ್ವೇರ್.
ದೊಡ್ಡ ಸ್ಕ್ವೇರ್ ಇದೆ. ಸೊ ಟೋಟಲ್ ಎಷ್ಟಾಗೋಯ್ತು? ಹದಿನಾಲ್ಕು ಆಯಿತು ಅಲ್ವಾ? ಹದಿನೇಳು ಆಯಿತು. ಅಷ್ಟೇನಾ? ಇಲ್ಲಿ ಇನ್ನೂ ಇದೆ. ಅದಕ್ಕೆ ನಾವು ಯೋಚನೆ ಮಾಡಬೇಕು. ಅಂದರೆ ಈ ಥರ ನಾವು ಜಾಸ್ತಿ ಜಾಸ್ತಿ ಕೊಡ್ತಾ ಹೋದಾಗ ಮಕ್ಕಳಿಗೆ ಕನ್ಫ್ಯೂಷನ್ ಆಗ್ತಾ ಹೋಗುತ್ತೆ, ಕಷ್ಟ ಆಗ್ತಾ ಹೋಗುತ್ತೆ. ಇಲ್ಲಿ ಒಂದು ಸಿಂಪಲ್ ಟೆಕ್ನಿಕನ್ನು ನಾವು ಯೂಸ್ ಮಾಡ್ಕೊಳ್ತಾ ಹೋಗ್ಬೋದು. ಈಗ ನಾನು ಬರೀ ಟೂ ಬೈ ಟೂ ಅಂದರೆ ಬರೀ ನಾಲ್ಕೇ ಸ್ಕ್ವೇರನ್ನು ಇಟ್ಟಾಗ ನಾವು ಏನು ಮಾಡಿದ್ವಿ? ನಮಗೆ ಆನ್ಸರ್ ಏನು ಬಂದಿತ್ತು? Two into two four plus one is five ಅಲ್ವಾ?
Four five
ಸೊ ನಮಗೆ ಟೋಟಲ್ ಫೈವ್ ಸ್ಕ್ವೇರ್ ಸಿಕ್ತು. ಅದೇ ನಾನು ಮೂರು ತ್ರೀ ಇಂಟು ತ್ರೀ ಮಾಡಿದಾಗ ನಾವೇನು ಮಾಡಬೇಕು? Three into three three into three nine ಆಯಿತಾ?
nine
ಹಾಗೆ two into two four, one into one one, ಎಲ್ಲವನ್ನು ಆ್ಯಡ್ ಮಾಡಿಬಿಟ್ರೆ three into three two into two ಹಾಗೆ ಒನ್ ಇಂಟು ಒನ್ನನ್ನು ಆ್ಯಡ್ ಮಾಡಿದ್ರೆ ನಮಗೆ ಫೋರ್ಟೀನ್ ಸಿಗುತ್ತೆ.
four one
ಹಾಗೆ ನಮಗೆ ನೆಕ್ಸ್ಟ್ ಸ್ಕ್ವೇರ್ ಇದಂದರೆ ಫೋರ್ ಬೈ ಫೋರ್ ಅಂದರೆ ಫೋರ್ ಈ ಕಡೆ ಇದೆ, ಫೋರ್ ರೋಸಲ್ಲಿ ಫೋರ್ ಕಾಲಮ್ಸ್ ಇದೆ. ಅಂದರೆ ಸಿಂಪಲ್ ಟೆಕ್ನಿಕ್ ಏನು ಅಂದರೆ four into four plus three into three plus two into two plus one into one ಅನ್ನು ಮಾಡಿದ್ರೆ ನಮಗೆ ಆನ್ಸರ್ ಆಲ್ರೆಡಿ ಇಲ್ಲಿ ಪುನಃ ಏನು ಮಾಡ್ತಾರೆ, ಆ್ಯಡ್ ಮಾಡ್ತಾ ಹೋಗ್ತಾರೆ. ಸ್ವಲ್ಪ ಸ್ಮಾರ್ಟಾಗಿ ಥಿಂಕ್ ಮಾಡ್ತಾ ಹೋದಾಗ ಏನು ಮಾಡ್ಬೋದು, already three into three two into two one into one ನಿಮಗೆ ಆನ್ಸರು ಗೊತ್ತಿದೆ. ಎಷ್ಟಿದೆ ಅದು? ಫೋರ್ಟೀನ್ ನಿಮಗೆ ಗೊತ್ತಿದೆ ಅಲ್ವಾ? ಸೊ ಹಾಗಿದ್ರೆ ನಾವೀಗ ಫೋರ್ ಇಂಟು ನಾವು ಅದನ್ನು ಎಷ್ಟು ಅಂತ ಇದನ್ನು ನೋಡ್ಕೊಂಡು ಮಾಡಬೇಕಾದಿಲ್ಲ ಅಲ್ವಾ? ಸೊ ನಾವು ಫೋರ್ ಬೈ ಫೋರ್ ಏನಾದರೂ ನಾವು ಕ್ಯೂಬನ್ನು ಕೊಟ್ಟಾಗ ಏನು ಮಾಡಬೇಕಾಗತ್ತೆ? Four into four plus three into three plus two into two plus one into one ಎಷ್ಟು ಆನ್ಸರ್ ಬರುತ್ತೆ? ಫೋರ್ ಇಂಟು ಫೋರ್ ಎಷ್ಟು?
sixteen
sixteen ಅಲ್ವಾ? Three into three nine, so two into two four, four plus one ಅಲ್ವಾ?
nine four
ಸೊ ನಾವು ಅಷ್ಟು ಆ್ಯಡ್ ಮಾಡಿದ್ರೆ ಥರ್ಟಿ ಬರುತ್ತೆ. ಈಗ ನಿಮ್ಗೆ ಏನು ಕ್ವೆಶನ್ ಕೇಳ್ತೀನಿ ಅಂದರೆ, ಇವಾಗ ಕ್ಯೂಬ್ ಎಷ್ಟೊಂದು ನಾವು ಇಡೋದೇ ಇಲ್ಲ. So five by cube five by five cube ಅಂದರೆ ರೋಸಲ್ಲಿ ಫೈವ್ ಕ್ಯೂಬ್ಸ್ ಇರುತ್ತೆ ನಿಮಗೆ, ಹಾಗೆ ರೋ ಕಾಲಮಲ್ಲೂ ಕೂಡ ಫೈವ್ ಕ್ಯೂಬ್ಸ್ ಇರುತ್ತೆ. ಹಾಗಿದ್ದರೆ ನಿಮಗೆ ಟೋಟಲ್ ಅದರಲ್ಲಿ ಎಷ್ಟು ಸ್ಕ್ವೇರ್ಸ್ ಇದೆ ಅಂತ ನೀವು ಹೇಗೆ ಫೈಂಡ್ ಔಟ್ ಮಾಡ್ತೀರಾ?
Five into five plus plus four into four plus three into three plus two into two plus one into one.
Five into five plus ಹಾಂ, ಈಗೇನು ಅಂತ ಹೇಳಿದ್ರೆ ಫೋರ್ ಇಂಟು ಫೋರ್ ತನಕ ನಮಗೆ ಅದು ಆನ್ಸರ್ ಗೊತ್ತಿದೆ ಅಲ್ವಾ? ಎಷ್ಟು ಬಂದಿತ್ತು? ನಾವು ಆಲ್ರೆಡಿ ಕ್ಯಾಲ್ಕುಲೇಟ್ ಮಾಡಿದ್ವಿ ಫೋರ್ ಬೈ ಫೋರ್ಗೆ ಎಷ್ಟಾಗಿತ್ತು ಅದು?
Thirty.
Thirty ಆಗಿತ್ತು.
ಅರ್ಜುನ್ ಅಂಡ್ ಕಾರ್ತಿಕ್, ನೀವೆಲ್ಲ ಪಟಪಟ ಅಂತ ಆನ್ಸರ್ ಹೇಳ್ಬಿಟ್ರಿ ಅಲ್ವಾ? ಸೊ ಇಷ್ಟೆಲ್ಲ ಆನ್ಸರ್ ಹೇಳಿದ್ಮೇಲೆ ನಿಮಗೆ ಅರ್ಥ ಆಗಿದೆ ಅಂತ ಅರ್ಥ ನನಗೆ ಅನ್ನಿಸ್ತಾ ಇದೆ. ನಿಮಗೇನು ಅನ್ನಿಸ್ತು ಇದನ್ನೆಲ್ಲ ನೋಡಿದ್ಮೇಲೆ?
ಇಲ್ಲ, ಮ್ಯಾಥ್ಸ್ ಇವಾಗ ನನಗೆ ಬಹಳ ಈಸಿ ಆಯಿತು, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಇನ್ಮೇಲಿಂದ ಮ್ಯಾಥ್ಸ್ ನಿಂಗೆ ಕಷ್ಟ ಅಂತ ಅನ್ಸಲ್ಲ.
ಇಲ್ಲ.
ನಿನಗೇನು ಅನ್ನಿಸ್ತು?
ನನಗೆ ತುಂಬ ಈ ಮ್ಯಾಥಮೆಟಿಕ್ಸ್ ತುಂಬ ಈಸಿಯಾಗಿದೆ ಅನ್ನಿಸ್ತು. ಎಲ್ಲ ಕಾನ್ಸೆಪ್ಟ್ಸ್ ಕ್ಲಿಯರ್ ಆಯಿತು.
ಹಾಂ, ಈ ಥರ ಮನೇಲಿ ಹೋಗಿ ಬೇರೆ ಬೇರೆ ಎಲ್ಲ ಟ್ರೈ ಮಾಡ್ತೀರಾ?
ಹಾಂ.
ಹಾಂ.
ಮನೇಲಿ ಅಪ್ಪ ಅಮ್ಮಗೆ ಇನ್ಮೇಲಿಂದ ಕಷ್ಟ ಮ್ಯಾಥಮೆಟಿಕ್ಸ್ ಅಂತ ಹೇಳಲ್ಲ, ಔಟ್ ಆಫ್ ಔಟ್ ಇನ್ಮೇಲಿಂದ.
ಹಾಂ.
ಓಕೆನಾ? ಓಕೆ ಮೇಡಮ್, ಇನ್ನು ಈ ಚಿಕ್ಕ ಮಕ್ಕಳ ವಿಚಾರದಲ್ಲಿ ಬಂದಾಗ ಈ ಕಾನ್ಸೆಪ್ಟ್ಗಳನ್ನ ನಾವು ಯೂಸ್ ಮಾಡ್ಕೋಬಹುದು. ಅಂದರೆ ನೀವು ಹೇಳಿದಾಗ ಎಲ್ ಸಿ ಎಮ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಾನ್ಸೆಪ್ಟ್ಗಳಾಗಿರ್ಬೋದು. ಇನ್ನು ಹೈಯರ್ ಸ್ಟಡೀಸ್ಗೆ ಹೋದಾಗ ಇನ್ನೂ ಸ್ವಲ್ಪ ಡಿಫಿಕಲ್ಟ್ ಆಗ್ತಾ ಹೋಗುತ್ತೆ. ಅಂದರೆ ಕಾನ್ಸೆಪ್ಟ್ಗಳನ್ನ ಅರ್ಥ ಮಾಡ್ಕೊಳ್ಳೋದಾದ್ರೂ ಸಬ್ಜೆಕ್ಟ್ ಆಗಿರ್ಬೋದು. ಆವಾಗ ನಾವು ಯಾವ ರೀತಿಯಾದಂಥ ಒಂದು ವಿಚಾರಣೆಯನ್ನು ನಡೆಸಬೇಕಾಗತ್ತೆ, ಯಾವ ರೀತಿ ಅರ್ಥ ಮಾಡ್ಕೋಬೇಕಾಗತ್ತೆ?
ಓಕೆ, ಈಗ ನಾನು ಹೇಳಿದ್ನಲ್ಲ, ಒಂದ್ಸಲ ನಮಗೆ ಬೇಸ್ ಚೆನ್ನಾಗಾಯಿತು ಅಂತ ಹೇಳಿದ್ರೆ, ಈಗ ನಾವಿಲ್ಲಿ ಕಟ್ಟುವಾಗ ಇದನ್ನು ಸೊ ಕರೆಕ್ಟಾಗಿ ಹೀಗೆ ಫಸ್ಟನ್ನೇ ಪ್ರಾಪರಾಗಿ ಇಟ್ಕೊಂಡು ಅದರ ಮೇಲೆ ನನಗೆ ಎಷ್ಟು ಕ್ಯೂಬ್ಗಳನ್ನು ಕೂಡ ಕಟ್ಕೊಳ್ತಾ ಹೋಗ್ಬೋದು.
ಹ್ಮ್ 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 ಹ್ಮ್
ಬೇಸಿಕ್ ಕ್ಲಿಯರ್ ಆಗಿ ಇರಬೇಕಾಗಿರುತ್ತೆ. ಹೈಯರ್ ಸ್ಟ್ಯಾಂಡರ್ಡ್ಸ್ಗೆ ಹೋದಾಗ ಹೆಚ್ಚಾಗಿ ಏನು ಪ್ರಾಬ್ಲಮ್ ಆಗ್ತಿರುತ್ತೆ ಮಕ್ಕಳಿಗೆ ಅಂತ ಹೇಳಿದ್ರೆ, ಆಲ್ಜೆಬ್ರಾ ಬಂದಾಗ ನಾನು ಅದನ್ನೇ ಹೇಳ್ತಾ ಇರ್ತೀನಿ, ನಂಬರ್ ತನಕ ಸರಿ, ಫಸ್ಟು ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ನಂಬರೇ ಇರುತ್ತೆ. ಆಮೇಲೆ ಪ್ರಾಬ್ಲಮ್ ಏನಂದರೆ ಈ ನೆಗೆಟಿವ್ ನಂಬರ್ಸ್ ಬಂದುಬಿಡುತ್ತೆ.
ಹ್ಮ್ ಹ್ಮ್ ಕರೆಕ್ಟ್.
ಇಂಟೀಜರ್ಸ್ ಬಂದಾಗ ಮತ್ತೆ ಮಕ್ಕಳಿಗೆ ಕನ್ಫ್ಯೂಷನ್ ಶುರುವಾಗುತ್ತೆ.
ಹ್ಮ್
ಆಮೇಲೆ ಇನ್ನೊಂದು ಆಲ್ಜೆಬ್ರಾ ಬಂದ ಕೂಡಲೇ ತುಂಬ ಜನ ನಾನು ಹೇಳಿರೋದು ಕೇಳಿದೆ, ಮೇಡಮ್ ನಮ್ಮ ಸೀನಿಯರ್ಸ್ ಹೇಳ್ತಾರೆ ಆಲ್ಜೆಬ್ರಾ ಅಂದರೆ ಕಷ್ಟ ಅಂತ ಹೇಳ್ತಾರೆ ಅಂತ. ಆ ಥರ ನಾವು ಎಲ್ಲೋ ಕೇಳಿಬಿಟ್ಟು ಅಥವಾ ಹೊರಗೆಲ್ಲ ಓ ಮ್ಯಾಥ್ಸ್ ಕಷ್ಟ ಅನ್ನೋದು ಹೇಳಿ ಅವರ ಮೈಂಡಲ್ಲಿ ಆ ಥರ ಪ್ರಿಂಟ್ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಸೊ ಆವಾಗ ಅದೇ ಆಲ್ಜೆಬ್ರಾ ನಾವು ಹಿಂದೆ ಕೂಡ ಕಲ್ತಿದ್ವಿ, ಬಟ್ ಅದನ್ನು ಆಲ್ಜೆಬ್ರಾ ಅಂತ ಹೇಳಿಲ್ಲ.
ಹ್ಮ್
ನಾನು ಹೇಳಿದ ಹಾಗೆ ಯಾವುದಾದ್ರೂ ಕ್ವೆಶನನ್ನು ಕೇಳೋವಾಗ four plus what gives you eighteen ಅಂತ ಹೇಳಿದಾಗ ಅದು ಪುನಃ ಆಲ್ಜೆಬ್ರಾ. ನಾವು ಅಲ್ಲೇನು ಮಾಡ್ತೀವಿ ಚಿಕ್ಕ ಏಜಲ್ಲಿ, ಓ ಹೌದಾ ಅಂತ ಹೇಳಿಬಿಟ್ಟು ಫೋರ್ ಪ್ಲಸ್ what ಅಂತ ಕೆಲವರು ಫಿಂಗರಲ್ಲಿ ಕೌಂಟ್ ಮಾಡ್ಬೋದು, ಅಥವಾ ಇನ್ನು ಹೇಗೋ ಮಾಡಿಬಿಟ್ಟು ಫೋರ್ಟೀನ್ ಅಂತ ಆನ್ಸರ್ ಅವರಿಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ ಅದನ್ನು ನಾವು ಏನು ಮಾಡ್ತೀವಿ, ಆ ಒಂದು ಫಿಲ್ ಇನ್ the blanks ಹಿಂಗೆ ಹಾಕಿರ್ತಾರೆ.
ಹ್ಮ್
ಆದರೆ ನಾವು ಅದನ್ನು ಆಲ್ಜಿಬ್ರಾ ಬಂದಾಗ four plus x is equal to eighteen ಅಂತ ಬರುತ್ತೆ.
ಹ್ಮ್ ಹ್ಮ್
ಕನ್ಫ್ಯೂಷನ್ ಸ್ಟಾರ್ಟ್ ಅಲ್ಲಿ ಎಕ್ಸ್ ಆ ಫೋರನ್ನು ಆ ಕಡೆಗೆ ತಗೊಂಡು ಹೋದಾಗ ಅದು ಮೈನಸ್ ಆಗತ್ತಾ ಪ್ಲಸ್ ಆಗತ್ತಾ, ಬ್ರ್ಯಾಕೆಟ್ ಬರಂದಾಗ ಕನ್ಫ್ಯೂಷನ್ ಆಗೋದಕ್ಕೆ ಶುರುವಾಗುತ್ತೆ. ಈ ರೀತಿಯ ಇಶ್ಯೂಸ್ಗಳು ಕಾಣುತ್ತೆ. ಆದರೆ ಅದನ್ನು ಸಿಂಪ್ಲಿಫೈ ಮಾಡಿಕೊಂಡು, ನಾನು ಯಾವಾಗಲೂ ಹೇಳ್ತೀನಿ, ಒಂದು ದೊಡ್ಡ ಬೆಟ್ಟವನ್ನು ನೋಡಿದಾಗ ಅಯ್ಯೋ ನನಗೆ ಹತ್ತೋದಕ್ಕಾಗೋದಿಲ್ಲ ಅಂತ ಅನಿಸ್ಬಿಡುತ್ತೆ. ಆದರೆ ಒಂದು step by step step by step approach ಮಾಡಿದಾಗ ಅಲ್ಲಿ ಅವರಿಗೆ ಕಾನ್ಸೆಪ್ಟ್ಸ್ಗಳು ಕ್ಲಿಯರ್ ಆಗುತ್ತೆ. ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಬರೋದು ಮಕ್ಕಳಿಗೆ ಮೆನ್ಶುರೇಷನ್ ಅಂತ ಚಾಪ್ಟರ್ ಬರುತ್ತೆ. ಅಂದರೆ ಇದೆ ಸರ್ಫೇಸು, ಏರಿಯಾ, ವಾಲ್ಯೂಮ್ ಕ್ವೆಶನ್ಸ್ ಬಂದಾಗ ತುಂಬ ಕಷ್ಟ ಆಗುತ್ತೆ. ಅಲ್ಲಿ ಒಂದು ಏ ಸ್ಟ್ಯಾಂಡರ್ಡ್ ಇದೆ, ಒಂದು ಮ್ಯಾಥ್ ಕ್ವೆಶನ್ ಇದೆ. ಅಲ್ಲಿ ಏನಾಗ್ತದೆ ಅಂದರೆ ಸುಮ್ಮನೆ ಎರಡು ಕ್ಯೂಬನ್ನು ಹೀಗೆ ಜಾಯಿನ್ ಮಾಡ್ತಾರೆ. ಸೊ ಒಂದು ಕ್ಯೂಬಿನ ಏರಿಯಾನ ಫೈಂಡ್ ಔಟ್ ಮಾಡೋಕ್ಕೆ, ವಾಲ್ಯೂಮನ್ನು ಫೈಂಡ್ ಔಟ್ ಮಾಡೋಕ್ಕೆ ಈಸಿಯಾಗಿ ಮಾಡಿಬಿಡ್ತಾರೆ. ಬಟ್ ಕ್ವೆಶನ್ ಏನಾಗಿತ್ತು ಅಂದರೆ ಎರಡು ಕ್ಯೂಬ್ ಕ್ಯೂಬನ್ನು ಜಾಯಿನ್ ಮಾಡಿದಾಗ ನಮ್ಗೆ ಏನಾಗುತ್ತೆ, ಕ್ಯೂಬಾಯ್ಡ್ ಸಿಕ್ಬಿಡುತ್ತೆ. ಇದನ್ನು ನಾವು ಕ್ಯೂಬಾಯ್ಡ್ ಅಂತ ಹೇಳ್ತೀವಿ. ಇಲ್ಲಿ ಸಿಕ್ಕಿದಾಗ ಇದರ ನಿಮಗೆ ಏನು ಹೇಳ್ತಾರೆ ಅವರು, area find volume find out ಮಾಡಿ. ವಾಲ್ಯೂಮ್ ಈಸಿಯಾಗಿ ಓಕೆ, ಇದರ ವಾಲ್ಯೂಮ್ ಗೊತ್ತಿದ್ರೆ ಇದರ ವಾಲ್ಯೂಮನ್ನು ನೀವು ಆ್ಯಡ್ ಮಾಡಿದಾಗ ನಿಮಗೆ ಟೋಟಲ್ ವಾಲ್ಯೂಮ್ ಸಿಕ್ಬಿಡುತ್ತೆ. ಆದರೆ ತುಂಬ ಕಷ್ಟ ಆಗೋದು ಎಲ್ಲಿ ಅಂತ ಹೇಳಿದಾಗ ಸರ್ಫೇಸ್ ಏರಿಯಾ ಮಾಡಿದಾಗ. ಇಲ್ಲಿ ಏನಂದರೆ ನಾವು ಈ ಏರಿಯಾ ತಗೋಬೇಕು, ಈ ಎಲ್ಲ ಏರಿಯಾವನ್ನು ತಗೊಳ್ಬೇಕು, ಆದರೆ ಈ ಇಂಟರ್ನಲ್ ಈ ಏರಿಯಾವನ್ನು ನಾವು ಕಟ್ ಮಾಡಬೇಕು, ಅದನ್ನು ನಾವು ತಗೊಳ್ಳೋ ಹಾಗಿಲ್ಲ.
ಸೊ ಅಂದರೆ ಈ ಥರ ಮೈನಸ್ ಮಾಡಬೇಕು ಅನ್ನೋದು ಅವರಿಗೆ ತಲೆಗೆ ಬರೋದಿಲ್ಲ. ಸುಮ್ಮನೆ L B L into B, B plus B into H ಈ ಥರ ಫಾರ್ಮುಲಾ ಹಾಕ್ಕೊಂಡು ಮಾಡಿಬಿಡ್ತಾರೆ. ಆ ಒಂದು ಏರಿಯಾ ಮೈನಸ್ ಮಾಡಬೇಕು ಅನ್ನೋದನ್ನು ವಿಶ್ವಲೈಸ್ ಆಗಿ ಅವರಿಗೆ ತೋರಿಸಿದಾಗ ಅವ್ರಿಗೆ ನೆನ್ಪಿಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನನಗನ್ಸುತ್ತೆ.
ಅಂದರೆ ನೀವು ಹೇಳ್ತಾ ಇರೋದನ್ನೆಲ್ಲ ನಾವು ಆ, ಎಲ್ಲೋ ಒಂದು ಕಡೆ ಲೈಫಲ್ಲಿ ಯೂಸ್ ಮಾಡ್ಕೋತೀವಿ, ಅಥವಾ ಎಲ್ಲೋ ಒಂದು ಕೆಲ್ಸಕ್ಕೆ ಸೇರಿದಾಗ ಅಥವಾ ಯಾವುದೋ ಒಂದು ವಿಚಾರದಲ್ಲಿ ನಮಗಿದು ಇನ್ಕ್ಲೂಡ್ ಆಗುತ್ತೆ ಅಂತ. ಇದು ನಾನು ಕಾಲೇಜಲ್ಲಿ ಓದ್ತಾ ಇರಬೇಕಾದ್ರೂ ನನಗೆ ಬಂದಿರೋಂಥ ಒಂದು ಕ್ವೆಶನ್ ಏನಂದರೆ, ತುಂಬ ದೊಡ್ಡ ದೊಡ್ಡ ಈಕ್ವೇಷನ್ಸ್ ಇರುತ್ತೆ, ಸುಮ್ಮನೆ ಒಟ್ರಾಶಿ ಸಾಲ್ವ್ ಮಾಡ್ತಾ ಇರ್ತೀವಿ, ಮುಂದೆ ಅದನ್ನು ಎಲ್ಲಿ ಯೂಸ್ ಮಾಡ್ಕೋತೀವಿ ಅನ್ನೋದು ನಿಜವಾಗ್ಲೂ ಗೊತ್ತಿರಲ್ಲ. ಯಾಕಂದರೆ ಅದು ನನಗೆ ಈಗಲೂ ಕೂಡ ಅದು ಯೂಸ್ ಆಗ್ತಾ ಇರಲ್ಲ. ಏನಕ್ಕೆ ಕಲಿಬೇಕು ಇದನ್ನು ಅನ್ನೋದೊಂದು ಎಲ್ರಿಗೂ ಕ್ವಶನ್ ಬರುತ್ತೆ. ಅದು ಕಷ್ಟ ಬೇರೆ ಆಗಿರೋದ್ರಿಂದ ಬಿಟ್ಬಿಡ್ತೀವಿ ಅದನ್ನು. ಸೊ ಈ ಥರ ದೊಡ್ಡ ದೊಡ್ಡ ಈಕ್ವೇಷನ್ಸ್ ಬಂದಾಗ, ದೊಡ್ಡ ದೊಡ್ಡ ಪ್ರಾಬ್ಲಮ್ಸ್ ಬಂದಾಗ ಸಾಲ್ವ್ ಮಾಡೋದು ಖಂಡಿತವಾಗ್ಲೂ ಮುಂದೆ ಎಲ್ಲಾದರೂ ಒಂದು ಯೂಸ್ ಆಗುತ್ತಾ ನಮಗೆ?
ಸಿ, ಖಂಡಿತ. ಯಾ ಅದ ಕಾನ್ಸೆಪ್ಟ್ಸ್ಗಳನ್ನೀಗ ನೀವು ಹೇಳಿದ್ರಿ, ಸಿಂಪಲ್ ಇಕ್ವೇಷನ್ಗಳು ನಮಗೆ ಡೇ ಟು ಡೇ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆಗ್ಬೋದು. ಆದ್ರೂ ಕೆಲವು ಎಷ್ಟೋ ಜನ ಹೇಳ್ತಾರೆ A plus B whole square formula ನಮ್ಗೆ ಏನಕ್ಕೆ ಬರುತ್ತೆ ಅಂತ.
ಹ್ಮ್ ಹ್ಮ್
ಆ A plus B whole square ಫಾರ್ಮುಲಾವನ್ನ just by heart A square plus two A B plus B S B ಸ್ಕ್ವೇರ್ಗೆ ನಾವು ನಿಲ್ಲಿಸ್ಬಿಡ್ತೀವಿ.
hmm ಹೌದು. ಹ್ಮ್
ಅದನ್ನೇ ನಾವೇನಾದರೂ ಅರ್ಥ ಮಾಡ್ಕೊಳ್ತಾ ಹೋಗಿ ಒಂದು ಫಿಗರನ್ನು ಡ್ರಾ ಮಾಡಿ ನೋಡಿದ್ರೆ ಅಲ್ಲಿ ಎ ಸ್ಕ್ವೇರ್ ಅನ್ನೋದು ಏನು? ಏರಿಯಾ ಆಫ್ ಒನ್ ಸ್ಕ್ವೇರ್ ಅದು.
ಹ್ಮ್ okay
Okay, so side into side ಒಂದು ಸ್ಮಾಲ್ ಸ್ಕ್ವೇರಿನ ಏರಿಯಾ. ಇನ್ನೊಂದು ನಾವು ತಗೊಂಡ್ರೆ ಬಿ ಸ್ಕ್ವೇರ್ ಅನ್ನೋದು ಏನು?
ಓಕೆ
ಇನ್ನೊಂದು ಸ್ಕ್ವೇರಿನ ಏರಿಯಾ. ಎ ಇಂಟು ಬಿ ಅಂತ ಹೇಳಿದ್ರೆ ಅದು ಒಂದು ರೆಕ್ಟ್ಯಾಂಗಲ್, ಎರಡು ರೆಕ್ಟ್ಯಾಂಗಲ್ ಸಿಗುತ್ತೆ.
ಓಕೆ
ನಾವೇನಾದರೂ ಅದನ್ನು ಡ್ರಾ ಮಾಡಿದ್ರೆ, ಎ ಅನ್ನು ಮತ್ತು ಬಿ ಅನ್ನು ಡ್ರಾ ಮಾಡಿದ್ರೆ ನಮಗೆ ಆ್ಯಕ್ಚುಲಿ ಒಂದು ಟೋಟಲ್ ಏರಿಯಾವನ್ನು A plus B whole square ಅನ್ನೋದು ಕೊಡ್ತಾ ಇರೋದು. ಸೊ ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋ, ಈಗ ನಮ್ಗೆ ಯಾವುದೋ ಒಂದು ಫಿಗರ್ ಇದೆ ಅಂತ ಅಂದ್ಕೊಳ್ಳೋಣ.
ಓಕೆ
ಸೊ ಆ ಫಿಗರಿನ ಟೋಟಲ್ ಏರಿಯಾವನ್ನು ಫೈಂಡ್ ಔಟ್ ಮಾಡಬೇಕು ಅಂತ ಹೇಳಿದ್ರೆ ನಾವು ಅದನ್ನು ಸ್ಮಾಲ್ ಏರಿಯಾ ಒಂದು ಒಂದನ್ನು ಸ್ಮಾಲ್ ಸ್ಮಾಲ್ ಸ್ಕ್ವೇರ್ ಆಗಿ ಕಟ್ ಮಾಡಿಕೊಂಡು ಅಥವಾ ನಾವು ಅದನ್ನು ರೆಕ್ಟ್ಯಾಂಗಲ್ ಕಟ್ ಮಾಡಿಕೊಂಡು ಮಾಡಬಹುದು.
ಹ್ಮ್ ಹ್ಮ್
ನಾವೇನೇ ಬೇಡ, ಈಗ ಒಂದು ನಾವು ಕುತ್ಕೊಂಡಿರೋ ರೂಮಿಗೆ ನಾವು ಟೈಲ್ಸ್ ಹಾಕಬೇಕು ಅಂತ ಅಂದ್ಕೊಳ್ಳೋಣ.
ಹ್ಮ್
ಸೊ ಫ್ಲೋರಿಂಗ್ ಹಾಕಬೇಕು ಅಂದರೆ ಒಂದು ಒಂದು ಟೈಲ್ಸಿನ ಡೈಮೆನ್ಷನ್ ನಮಗೆ ಬೇಕು, ಟೋಟಲ್ ರೂಮಿನ ಡೈಮೆನ್ಷನ್ ಬೇಕು.
ಹ್ಮ್ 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 ಹ್ಮ್
ಸೊ ನನಗೆ ಅದು ಗೊತ್ತಾಗಬೇಕು ಅಂತ ಹೇಳಿದ್ರೆ ಎಷ್ಟು ಟೈಲ್ಸ್ ತರಬೇಕು ಅಂತ ಹೇಳಿದ್ರೆ ನಾವು ಅದನ್ನು ಡಿವೈಡ್ ಮಾಡಬೇಕಲ್ವಾ.
ಹ್ಮ್ ಹ್ಮ್ ಓಕೆ.
ಸೊ ಅಂದರೆ ಪ್ರತಿಯೊಂದು ಕಾನ್ಸೆಪ್ಟಿಗೂ ಕೂಡ ಮೀನಿಂಗ್ ಇದೆ. ಈಗ ನಾನು ನೈಂಟಿ ನೈನ್ ಸ್ಕ್ವೇರ್ ಮಾಡಬೇಕು ಅಂತ ಹೇಳಿದಾಗ ನಾನು ಆಲ್ಜಿಬ್ರಾ ಇಟ್ಕೊಂಡು ಫಾಸ್ಟಾಗೇ ಮಾಡಬಹುದು.
ಹಾಂ ಹಾಂ
ಅಲ್ಲಿ ಕೂಡ ನಾವು ಮತ್ತೆ ಆಲ್ಜಿಬ್ರೈಕ್ ಎಕ್ಸ್ಪ್ರೆಷನ್ಗಳನ್ನು ಯೂಸ್ ಮಾಡ್ತೀವಿ.
ಹ್ಮ್
ಪ್ರತಿಯೊಂದು ಕೂಡ ಯೂಸ್ ಇದೆ. ಕೆಲವು ಹೈಯರ್ ಸ್ಟ್ಯಾಂಡರ್ಡ್ ನಾವಂದರೆ ಈಗ ಬಿ ಎಸ್ ಸಿ ಲೆವೆಲಲ್ಲಿ ಕಲಿಯೋದಕ್ಕೆ ನಮಗೆ ಇಮಿಡಿಯೇಟ್ ಅಪ್ಲಿಕೇಶನ್ಗಳು ಡೇ ಟು ಡೇ ಲೈಫಲ್ಲಿ ಅಷ್ಟು ಸಿಗದೇ ಇರಬಹುದು.
ಹಾಂ ಹಾಂ
ಬಟ್ ಏನು ಟ್ವೆಲ್ತ್ ಸ್ಟ್ಯಾಂಡರ್ಡ್ ತನಕ ಕಲಿತಾರೆ ಅದನ್ನು ಖಂಡಿತ ದಿನನಿತ್ಯದಲ್ಲಿ ಮಕ್ಕಳು ಯೂಸ್ ಮಾಡೋದಕ್ಕೆ ಸಾಧ್ಯತೆ ಇದೆ.
ಅಂದರೆ ಇದು ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ತಿಳಿಸ್ಕೊಡೋದು ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ನೀವು ಹೇಳಿದ ಮೇಲೆ ನನಗೆ ಅರ್ಥ ಆಗ್ತಾ ಇದೆ, ಎ ಸ್ಕ್ವೇರ್ ಅಂತ ಹೇಳಿದ್ರೆ ಅದು ಒಂದು ಸರ್ಫೇಸ್ನ ಒಂದು ಮೆಜರ್ಮೆಂಟ್ ಅಂತ ಹೇಳ್ಬಿಟ್ಟು. ಸೊ ಈ ಥರ ಯಾಕೆ ಎಲ್ಲ ಎಲ್ಲ ಕಡೆನೂ ಹೇಳ್ಕೊಡ್ತಾರಾ ಮಕ್ಕಳಿಗೆ, ಅದು ಅರ್ಥ ಆಗುತ್ತಾ ಅಂತ?
ಸೊ ಹೇಳ್ಕೊಡ್ತಾರೆ ಅನ್ನೋದು again it depends on the teacher ಆಗಿರ್ತಾರೆ. ಬಟ್ ಹೇಳ್ಕೊಟ್ರೆ ನಿಜವಾಗಿಯೂ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ.
ಹ್ಮ್ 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 ಹ್ಮ್
ನಾನು ಎಷ್ಟೋ ಮಕ್ಳಿಗೆ ಕೇಳ್ತೀನಿ, ಅಂದರೆ ಈಗ ಒಂದು ಬಿಸ್ಕೆಟ್ ಪ್ಯಾಕ್ ಇದೆ, ಮೆಷರ್ಮೆಂಟ್ ಅವರಿಗೆ ಚಾಪ್ಟರನ್ನು ಚೆನ್ನಾಗಿ ಕಲಿತಾರೆ, ಕೆ ಜಿ ಕನ್ವರ್ಷನು ಎಲ್ಲ ಕಲಿತು ಬಿಡ್ತಾರೆ.
ಹ್ಮ್. ಹ್ಮ್.
ಒಂದು ಬಿಸ್ಕೆಟ್ ಪ್ಯಾಕನ್ನು ನಾವು ತೊಗೊಂಡ್ರೆ ಇದು ಒಂದು ಅಂದಾಜು ಎಷ್ಟು ವೇಟ್ ಇರಬಹುದು ಅನ್ನೋ ಒಂದು ಯೋಚನೆ ಕೂಡ ಮಕ್ಕಳಿಗಿರಲ್ಲ.
ಹ್ಮ್. ಹ್ಮ್.
ಈಗ ಬಿಸ್ಕೆಟ್ ಪ್ಯಾಕಲ್ಲಿ ಎಲ್ಲದರಲ್ಲೂ ಬರೆದಿರ್ತಾರೆ ನೆಟ್ ವೇಟ್ ಅಂತ. ನೀವು ನೋಡಿದ್ರೆ ಇದರಲ್ಲಿ ಫಾರ್ಟಿ ಪಾಯಿಂಟ್ ಫೈವ್ ಗ್ರಾಮ್ ಅಂತ ಕೊಟ್ಟಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಅಂದರೆ ಫಾರ್ಟಿ ಗ್ರಾಮ್ ಅನ್ನೊಂದು ಇಷ್ಟು, ಅಥವಾ ಈಗ ಒಂದು ಕೆ ಜಿ ಆ್ಯಪಲ್ ತೊಗೊಂಡ್ರೆ ಎಷ್ಟು ಹಣ್ಣು ಬರಬಹುದು ಅಂದರೆ ಒಂದು ಆ್ಯಪಲಿನ ವೇಟ್ ಎಷ್ಟು.
ಹ್ಮ್. ಹ್ಮ್.
ಬರೀ ಥಿಯರಿಟಿಕಲಿ ಬುಕ್ಕಲ್ಲಿ ಕಲಿತಾ ಇರೋದ್ರಿಂದ ಅದನ್ನು ಅವ್ರಿಗೆ ಅಪ್ಲೈ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಹ್ಮ್.
ಸೊ ಅದರಿಂದ ಅದನ್ನೇನಾದರೂ ಮನೇಲೂ ಮಾಡಬಹುದು, ಹಾಗೆ ಸ್ಕೂಲಲ್ಲಿ ಕೂಡ ಈ ಥರದ್ದೇನಾದರೂ ಅವರು ಇಂಪ್ಲಿಮೆಂಟ್ ಮಾಡಿದ್ರೆ ನಮ್ಮ ಮಕ್ಕಳು ಗಣಿತವನ್ನು ಎಷ್ಟು ಈಗ ಐಸ್ ಕ್ರೀಮ್ ತಿಂದಾಗ ಖುಷಿ ಪಡ್ತಾರಲ್ಲ, ಸೊ ಹಾಗೇನೆ ಕೂಡ ಮ್ಯಾಥ್ಸನ್ನು ಅಷ್ಟು ಇಷ್ಟಪಡ್ತಾರೆ ಅಂತ ಅಂದ್ಕೊಳ್ಬೋದು.
ನೀವು ಹೇಳ್ದ ಹಾಗೆ ಎಲ್ಲ ಮಕ್ಕಳು ಅಷ್ಟೇ ಈಸಿಯಾಗಿ ಇಷ್ಟಪಟ್ಬಿಟ್ರೆ ಎಲ್ಲ ಪೋಷಕರ ತಲೆನೋವು ಮೋಸ್ಟ್ಲಿ ಕಡಿಮೆ ಆಗುತ್ತೆ ಅಂತ ಅನ್ಸುತ್ತೆ.
ಯಾಕೆ ಮಾನಸಿಕ ಆರೋಗ್ಯ ಸರಿಯಾದರೆ ದೈಹಿಕ ಆರೋಗ್ಯ ಕೂಡ ಸರಿಯಾಗ್ಬಿಡುತ್ತೆ.
ಹೌದು, thank you so much ma'am. ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಮ್ಯಾಥಮೆಟಿಕ್ಸ್ ಎಷ್ಟು ಈಸಿ ಆಗಿರೋ ಸಬ್ಜೆಕ್ಟ್ ಅಂತ ನಿಮ್ಮ ಬಾಯಲ್ಲಿ ಕೇಳ್ತಾ ಇದ್ರೆ ನಮಗೆ ಅರ್ಥ ಆಗುತ್ತೆ. ಧನ್ಯವಾದಗಳು, ನಮಸ್ತೆ.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಮ್ಯಾಥಮೆಟಿಕ್ಸ್ ಅನ್ನೋದು ತುಂಬ ಕಷ್ಟ ಆಗಿರೋ ಸಬ್ಜೆಕ್ಟ್ ಅಂತ ನನಗೂ ತುಂಬ ಸ ದಿನದಿಂದ ಅನ್ನಿಸ್ತಾ ಇತ್ತು. ಮಕ್ಕಳಿಗೂ ಕೂಡ ತುಂಬ ಸರಿ ಅನ್ನಿಸ್ತಾ ಇರುತ್ತೆ ಮ್ಯಾಥಮೆಟಿಕ್ಸ್ ಅಂದರೆ ಓದೋದೇ ಬೇಡ ಅಂತ ಹೇಳ್ಬಿಟ್ಟು. ಆದರೆ ಇವತ್ತಿನ ಸಂಚಿಕೆಯಲ್ಲಿ ಸಾಕಷ್ಟೊಂದು ಎಕ್ಸಾಂಪಲ್ಸ್ಗಳನ್ನ ನೋಡಿದಾಗ ಕಾನ್ಸೆಪ್ಟ್ನ ಅರ್ಥ ಮಾಡಿಕೊಂಡು ಓದಿದ್ರೆ ನಿಜವಾಗ್ಲೂ ಇದು ತುಂಬ ಈಸಿ, ನಮ್ಮ ಲೈಫಲ್ಲಿ ಕೂಡ ಇದು ಅಪ್ಲೈ ಆಗುತ್ತೆ ಅಂತ ತಿಳ್ಕೊಂಡಾಗ ಮ್ಯಾಥಮೆಟಿಕ್ಸ್ ತುಂಬ ಈಸಿ ಆಗಿರೋ ಸಬ್ಜೆಕ್ಟ್ ಅಂತ ನಮ್ಮೆಲ್ರಿಗೂ ಅನಿಸುತ್ತೆ. ಇಂದಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.